ಲಚ್ಯಾಣದ ಸಂತ ಶ್ರೀ ಸಿದ್ಧಲಿಂಗ ಮಹಾರಾಜರು ನಿತ್ಯದಂತೆ ಸಾಯಂಕಾಲ ಮಠದ ಮಧ್ಯದ ಪತ್ರಿಗಿಡದ ಕಟ್ಟೆಯ ಮೇಲೆ ಕುಳಿತು ಭಕ್ತರೊಂದಿಗೆ ಸರಸಸಲ್ಲಾಪದಲ್ಲಿದ್ದರು. ನಡುನಡುವೆ ಅವರ ಮಾತುಗಳು ನಿಂತು ಮೌನಧ್ಯಾನ ಅವರನ್ನು ಆವರಿಸುತ್ತಿತ್ತು. ಸುತ್ತಲೂ ಭಕ್ತರು ಯಾತ್ರಿಕರು ಕೈಜೋಡಿಸಿ ಕುಳಿತಿದ್ದರು. ಒಮ್ಮೆಲೇ ಸಿದ್ಧಲಿಂಗರು, ಅಬ್ಬಬ್ಬಾ, ಏನ ಜನ ನೆರೆದಾರಪೋ, ಮಠದ ತುಂಬಾ ಸಾಲಿ ಹುಡುಗ್ರು ಏನ ಚಂದ ಓಡ್ಯಾಡತಾರಪ, ಗುಡಿ ಕಟ್ಟಾರ, ಕಳಸ ಏರಸ್ತಾರ, ಮಂಟಪ ಸಾಲೆ ಸಾಲು ಹೂಡ್ಯಾರ, ಹೊಳೀತನಕ ಜನಾನೇ ಜನ. ಲಿಂಗ ಪೂಜೆ ನಡದದ, ಶಿವಪೂಜೆ ಮುಗಿದದ, ಕಾಲಚಕ್ರ ಉರುಳತದ, ಅದು ಯಾರೂ ಬಿಟ್ಟಿಲ್ಲರೆಪೋ, ಹಳೇದು ಹೋಗತದ, ಹೊಸಕಾಲ ಬರ್ತದ, ಜಗ ಜಗಜಗಿಸ್ತದ. ಪೊಲೀಸ ನಾಡೋಳು ಹಿಂಡ ಹಿಂಡ ಬಾವನ್ನೋ ಪುಂಡರ ಹಿಡಿಯಾಕ ಹೋಗಿ ಸೊಂಟ ಮುರಸಿಕೊಂಡು ದೇಶಬಿಟ್ಟು ಓಡಿಹೋಗು ಕಾಲ ಬಂದೇ ಬರದರೆಪೋ, ಎಚ್ಚರ ಬಲು ಎಚ್ಚರ ಎಂದು ಕಾಲಜ್ಞಾನ ಸೂಚಿಸುತ್ತ ಜೈ ಗುರು ಸಂಗನಬಸವ ಎಂದು ದೀರ್ಘವಾದ ಉಸಿರು ಬಿಟ್ಟು ಮೌನವಾಗಿ ಎದ್ದು ಗುರುಮಠದ ನಿತ್ಯದ ಧ್ಯಾನಕ್ಕೆ ಹೊರಟರು. ಜನರು ಅಚ್ಚರಿ ಆನಂದಗಳೊಂದಿಗೆ ಕಾಲಜ್ಞಾನ ಅವರ ನುಡಿಗಳನ್ನು ಮೆಲುಕು ಹಾಕುತ್ತಾ ಅರ್ಥೈಸುತ್ತ ಮನೆಯತ್ತ ನಡೆದರು. ಸಾಯಂಕಾಲ ಧ್ಯಾನಕ್ಕೆ ಕುಳಿತವರು ಬೆಳಗಿನ 5 ಗಂಟೆಗೆ ಏಳುತ್ತಲೇ ವಾಯುವಿಹಾರಕ್ಕೆ ಹೊರಡುವುದು ಸಿದ್ಧಲಿಂಗರ ನಿತ್ಯಕ್ರಮ. ಅಂದು ಬೆಳಿಗ್ಗೆ 7 ಗಂಟೆಯಾದರೂ ಸಿದ್ಧಲಿಂಗರು ಮುಸುಕು ಹಾಕಿದ ವಸ್ತ್ರವನ್ನು ತೆಗೆದು ಎದ್ದಿರಲಿಲ್ಲ. ಸೇವಕನು ಅಚ್ಚರಿಯಿಂದ ನೋಡಿ, ಯಪ್ಪಾ ಹೊತ್ತ ಹೊಂಟೆದರೆಪಾ ಏನ್ರಿ ಎಂದು ಕರೆದ. ಮೌನವೇ ಉತ್ತರ. ಮತ್ತೆ ಮತ್ತೆ 3 ಬಾರಿ ಕೂಗಿದ. ಸಿದ್ಧಲಿಂಗರು ಮುಸುಕು ತೆರೆದು ಮಾತನಾಡದೆ ಇದ್ದಾಗ ಗಾಬರಿಯಿಂದ ತಾನಾಗಿಯೇ ಮುಸುಕನ್ನು ತೆರೆದು ನೋಡುತ್ತಾನೆ. ಸಿದ್ಧಲಿಂಗರ ಬಲಗೈಯಲ್ಲಿ ಜಪಮಾಲೆ ಚಲಿಸದೆ ಜೋತು ಬಿದ್ದಿದೆ. ಪದ್ಮಾಸನದಲ್ಲಿ ನಿಶ್ಚಲರಾಗಿ ಕುಳಿತಿರುವರು. ಮುಚ್ಚಿದ ನೇತ್ರಗಳು ತೆರೆದಿಲ್ಲ. ಹೌಹಾರಿದ ಸೇವಕ ಮೈ ಮುಟ್ಟಿ ನೋಡಿದ, ಮೈ ತಣ್ಣಗಾಗಿತ್ತು. ಯಪ್ಪೋ ಬರ್ರಿ ಎಂದು ಚೀರಿದ. ಲಚ್ಯಾಣ ಗ್ರಾಮದ ಸಮಸ್ತ ಜನಸಾಗರವೇ ಸಿದ್ಧಲಿಂಗರ ಪಾರ್ಥಿವ ಶರೀರದ ಸುತ್ತಲೂ ನೆರೆಯಿತು. ವೈದ್ಯರೊಬ್ಬರು ನಾಡಿಗತಿಯನ್ನು ಪರೀಕ್ಷಿಸಿ ದೇಹತ್ಯಾಗ ಮಾಡಿದ್ದಾರೆಂದು ಸಾರಿದರು. ಆ ಹೊತ್ತಿಗೆ ಸರಿಯಾಗಿ ಕೃಷ್ಣಾ ಕ್ಷೇತ್ರದಿಂದ ಶಿಷ್ಟೋತ್ತಮ ಕ್ಷೀರಾಲಿಂಗರು, ಮುಗಳಖೋಡದಿಂದ ಯಲ್ಲಾಲಿಂಗರು, ರೂಗಿ ಬೋಳೆಗಾವದಿಂದ ಮಾತೋಶ್ರೀ ಗಿರೆಮ್ಮ ತಾಯಿಯವರು ತಾವಾಗಿಯೇ ಹಾಜರಾದದ್ದು ಎಲ್ಲರಿಗೂ ಅಚ್ಚರಿ ಆನಂದವನ್ನುಂಟು ಮಾಡಿತು. ಗುರುದೇವ ಸಿದ್ಧಲಿಂಗರು ಶಿಷ್ಯರು ಧ್ಯಾನದಲ್ಲಿದ್ದಾಗ ದರ್ಶನ ನೀಡಿ ಅಂತಿಮ ದರ್ಶನಕ್ಕೆ ಕೂಡಲೇ ಬರಬೇಕೆಂದು ಸೂಚಿಸಿದ್ದರೆಂಬುದನ್ನು ಶಿಷ್ಯರ ಮುಖದಿಂದ ಕೇಳುತ್ತಲೇ ಜನಸ್ತೋಮ, ಜೈ ಸಿದ್ಧಲಿಂಗ, ನಿನ್ನ ಮಹಿಮೆ ಅಪಾರ ಎಂದು ಜಯಕಾರ ಹೇಳಿತು. ಸದ್ಗುರು ಸಂಗನಬಸವ ಶಿವಯೋಗಿಗಳು ಆಗ ಬಂತನಾಳದಲ್ಲಿರಲಿಲ್ಲ, ಸಂಚಾರದಲ್ಲಿದ್ದರು. ಅಂದು ಅವರು ಹರ್ಡೇಕರ ಮಂಜಪ್ಪನವರೊಂದಿಗೆ ಆಲಮಟ್ಟಿಯಲ್ಲಿದ್ದರು. ಅಂದು ಬೆಳಿಗ್ಗೆ ಏಳುತ್ತಲೇ ಮಂಜಪ್ಪನವರನ್ನು ಕುರಿತು, ಪೂಜ್ಯರೇ, ನಾನೀಗ ಲಚ್ಯಾಣಕ್ಕೆ ಹೊರಡಬೇಕೆಂದಿರುವೆ, ಒಂದೆರಡು ದಿನ ಅಲ್ಲಿದ್ದು ಪುನಃ ಇಲ್ಲಿಗೆ ಬರುತ್ತೇನೆ ಎಂದರು.
ಏಕಾಏಕಿ ಹೊರಡಲು ಅಂಥದೇನಿದೆ ಸ್ವಾಮಿ, ಇಂದು ಸಂಜೆಯ ಪ್ರವಚನ ನಿಗದಿಯಾಗಿದೆಯಲ್ಲ ಎಂದು ಮಂಜಪ್ಪನವರು ಅಚ್ಚರಿಯಿಂದ ಕೇಳಿದರು. ಪೂಜ್ಯರೇ, ಧ್ಯಾನದಲ್ಲಿ ದೃಶ್ಯವೊಂದಾಗಿದೆ. ಲಚ್ಯಾಣ ಮಠದಲ್ಲಿ ಜನಜಂಗುಳಿ ಸೇರಿತ್ತು. ಏನೋ ಕಳವಳ ಹೇಳಲು ಚಾರದಂತ, ತಿಳಿಯಲಾಗದಂತ ದೃಶ್ಯ ಕಂಡೆ ಎಂದು ಮನದಲ್ಲಾದ ಕಳವಳವನ್ನು ವ್ಯಕ್ತಪಡಿಸದೆ ಚಡಪಡಿಸಿದರು. ಆ ಹೊತ್ತಿಗೆ ಸರಿಯಾಗಿ ಆಲಮಟ್ಟಿ ರೈಲ್ವೆ ಸ್ಟೇಷನ್ ಮಾಸ್ತರರು ಸಂದೇಶವೊಂದನ್ನು ತಂದಿತ್ತು ನಮಸ್ಕರಿಸಿದರು. ಕಾಗದ ನೋಡುತ್ತಾರೆ, ಸಿದ್ಧಲಿಂಗ ಮಹಾರಾಜರು ನಸುಕಿನಲ್ಲಿ ಲಿಂಗೈಕ್ಯರಾದರು ಎಂದಿತ್ತು. ಮಧ್ಯಾಹ್ನದ ರೈಲ್ವೆಯಿಂದ ಹೊರಡುವುದಾಗಿ ಮರು ಸಂದೇಶ ಕಳಿಸಿ ಹೊರಟರು. ಲಚ್ಯಾಣ ರೈಲ್ವೆ ನಿಲ್ದಾಣ ತಲುಪಿದಾಗ ಸಾಯಂಕಾಲ 5 ಗಂಟೆ. ಜಿಟಿ ಜಿಟಿ ಮಳೆ. ಭತ್ರಿ ತೆರೆದು ಸಂಗನಬಸವರು ಒಬ್ಬೊಂಟಿಗರಾಗಿ ಮಠದ ನಡೆದರು. ಅವರನ್ನು ದೂರದಿಂದ ನೋಡಿದ ನೂರಾರು ಜನರು ಧಾವಿಸಿ ಬಂದು ನಮಸ್ಕರಿಸಿದರು. ನಿಮ್ಮ ನಮಸ್ಕಾರ ಸಿದ್ಧಪುರುಷ ಸಿದ್ಧಲಿಂಗನಿಗೆ ಸಲ್ಲಲಿ ಎಂದಿಷ್ಟೇ ನುಡಿದು ಮುಂದೆ ಸಾಗಿದರು. ಸಿದ್ಧಲಿಂಗರ ಮಸ್ತಕದ ಮೇಲೆ ಹಸ್ತವನ್ನಿರಿಸುತ್ತಾ, ಈ ಬಯಲು ಮಠವನ್ನು ನಮಗಿತ್ತು ನೀನು ಬಯಲಾದೆಯ ಸಿದ್ಧಲಿಂಗ. ಸ್ಮಶಾನವನ್ನು ಸುಕ್ಷೇತ್ರಗೊಳಿಸಿದ ಪುಣ್ಯಾತ್ಮ ನೀನು. ಬಂತನಾಳೇಶ ಶಂಕರಲಿಂಗರ ಕರಸಂಜಾತ ಶ್ರೇಷ್ಠ ಶಿಷ್ಯನೆನಿಸಿ ನೀ ಮಾಡಿ ನುಡಿದು ನಡೆದು ತೋರಿದ ಸದಾಚಾರವು ಈ ಮಠದ ಸವೆಯಲಾರದ ಸಂಪದವಾಗಿ ಉಳಿಯುತ್ತದೆ. ಸೇವೆ ನಿನ್ನದು, ಫಲ ಮಾತ್ರ ನಮ್ಮೆಲ್ಲರದು ಎಂದು ಶಿಷ್ಟೋತ್ತಮನನ್ನು ಕುರಿತು ಸಂದೇಶ ಸಾರಿದರು. ಸಂಗನಬಸವರು ಸ್ವತಃ ಸಮಾಧಿ ಕಾರ್ಯದ ನೇತೃತ್ವ ವಹಿಸಿ ವಿಧಿವತ್ತಾಗಿ ಮೊದಲೇ ಸಿದ್ಧಲಿಂಗರು ಸಿದ್ಧಪಡಿಸಿದ ಸುಭದ್ರವಾದ ಗವಿಯಲ್ಲಿ ಸಮಾಧಿ ಕಾರ್ಯ ನೆರವೇರಿಸಿದರು. 15 ಚೀಲ ವಿಭೂತಿ, 5 ಚೀಲ ಉಪ್ಪು ಒಟ್ಟಿದರು. ಮಧ್ಯದಲ್ಲಿ ಸಿದ್ಧಲಿಂಗ ದೇಹವು ಲೀನವಾಯಿತು. ಅವರು ಮುಂಚೆಯೇ ಸೂಚಿಸಿದ್ದರು, ನನ್ನ ಸಮಾಧಿಯ ಗವಿಯ ಬಾಗಿಲುಗಳನ್ನು ಮುಚ್ಚಿರಬೇಕು, ಆದರೆ ಕಟ್ಟಿರಬಾರದು. ಬಾಗಿಲು ತೆರೆದು ನಾನು ಹೋಗಾಕ ಬರಾಕ ತೊಂದರೆ ಆಗಬಾರದ್ರೆಪಾ. ನಾನು ಬಾಗಿಲು ತೆರೆಯದಿದ್ರೂ ತೆರೆಯುವ ಕಾಲ ಬಂದಾಗ ತೆರೆಯುವ ಕಾರಣ ಪುರುಷ ಬಂದೇ ಬಾನೆಪೋ ಎಂದು ಕಾಲಜ್ಞಾನ ಹೇಳಿದ್ದರು. ಸಿದ್ಧಲಿಂಗರ ಸಲಹೆಯಂತೆ ಬಾಗಿಲವನ್ನು ಗಚ್ಚಿನಿಂದ ಕಟ್ಟಿ ಮುಗಿಸಿಲ್ಲ, ತೆರೆಯಲು ಬರುವ ಹಾಗೆ ಕಳಸಕೂಡ್ರಿಸಿ ನಿಲ್ಲಿಸಲಾಗಿದೆ. ಬಾಗಿಲ ಮುಂದೆ ಸಿದ್ಧಲಿಂಗರ ಅಮೃತ ಶಿಲಾಮೂರ್ತಿ ಸ್ಥಾಪನೆಯಾಗಿದೆ. ಮಠದಲ್ಲಿ ಶಂಕರಲಿಂಗರ ರಥೋತ್ಸವ, ಸಿದ್ಧಲಿಂಗರ ಪುಣ್ಯತಿಥಿ ಎರಡು ಜಾತ್ರಾ ಉತ್ಸವಗಳು ನಿರಂತರವಾಗಿ ನಡೆಯುತ್ತವೆ. ಕರ್ನಾಟಕ ಮಹಾರಾಷ್ಟ್ರದ ಅಸಂಖ್ಯಾತ ಭಕ್ತರು ಆಗಮಿಸುತ್ತಾರೆ. ಅವರ ಕಾಲಜ್ಞಾನ ಸೂಚನೆಗಳೆಲ್ಲ ಈಡೇರಿವೆ ಎಂಬುದು ಸತ್ಯಸಂಗತಿ. ಪ್ರೌಢಶಾಲೆ, ಶಿಕ್ಷಕರ ಟ್ರೇನಿಂಗ್ ಕಾಲೇಜು, ITI ಸಂಸ್ಥೆಗಳಲ್ಲಿ ವಿದ್ಯಾರ್ಥಿಗಳ ಅಭ್ಯಾಸ ನಡೆದಿದೆ. ಅನೇಕ ಮಹೋತ್ಸವಗಳು ನಡೆದು ಹೋಗಿವೆ. ಮಠದ ಸಂಪದ ಸದ್ಭಕ್ತರು, ಜಾತ್ಯತೀತ ಮಠ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಸಿದ್ಧಲಿಂಗ ಯತಿಗಳು ನೆನೆದವರ ಮನದಲ್ಲಿ ಮನೆಮನೆಗಳಲ್ಲಿ ನೆಲೆಸಿರುವರೆಂದು ಜನರು ಹೇಳುತ್ತಾರೆ, ಹಾಡು ಕಟ್ಟಿ ಹಾಡುತ್ತಾರೆ. ಲಚ್ಯಾನದ ಹಾಗೂ ಬಂತನಾಳದ ಹೆಚ್ಚಿನ ವಿಡಿಯೋಗಳಿಗಾಗಿ Banthanal Math Official ಯೂಟ್ಯೂಬ್ನಲ್ಲಿ ನೋಡಿ ಮತ್ತು ಎಲ್ಲಾ ಭಕ್ತರಿಗೆ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಕಮೆಂಟ್ ಮುಖಾಂತರ. ಧನ್ಯವಾದಗಳು. ಜೈ ಸಿದ್ಧಲಿಂಗ, ಜೈ ಸಿದ್ಧಲಿಂಗ, ಜೈ ಸಿದ್ಧಲಿಂಗ.